ಬರ್ರಿ ಫ್ರೆಂಡ್ಸ್, I ಸದ್ದ ದ್ಯಾಮಮ್ಮ ದೇವಿ ಉಡಿ ತುಂಬಾ ಹೊಂಟೇವಂತ. ಇಲ್ಲಿ ನೋಡ್ರಿ ಡೊಳ್ನವ್ರು ಬಂದಾರ.
ಶರಮರಿ ಕುಸ್ತಿಯರ್ ಸಾದ್ರತಿಯರು ಇನ್ನೊಬ್ರು ಬಂದ್ರು ನೋಡ್ರಿ. ಈಗ ಮನೆ ಜಿಗಿಯರು ಹಂಗೆ ಡೊಳ್ನವ್ರು ಬಂದಾರ್ರಿ.
ಮಮ್ಮಿ ಹಾಯ್ ಹಾಯ್.
ತಿನ್ಬಾ ಅನ್ನಕಿಲ್ಲ ಬಾಗಮ್ಮ.
ಓ ಬುಂದ್ಯದುಂಡಿ ನಿಮ್ಮ ಅಕ್ಕ ಕಳ್ಸಿದ ಬುಂದೆ ಉಂಡಿ, ನಿಮ್ಮ ಅಕ್ಕ ಕಳ್ಸಿದ ಬುಂದೆ ಉಂಡಿ ಇರೋದಡ ಚೋಡ ಬುಂದೆ ಉಂಡಿ. ಹ್ಮ್
ಕೊಡ್ತಾರಂತಲ್ಲ ಈಗ ಸೋಡಾ ಉಂಡಿ ಕೊಡ್ತಾರ.
ಆ ಊರ್ ಕಡೆ ಹೆಣ್ಮಕ್ಳ ಮದ್ವೆ ಆದ್ರ ಕೊಡ್ತಾರಂತ, ಅದ ಕೊಟ್ಟಿದ್ಲು. ನೀನ್ ಒಂದ್ ಹನ್ನೊಂದ್ ಮನಿಗ್ ಕೊಟ್ಟು ಬಂದಿವಿ.
ನಾಯಿಗೆ ಹಾಕೈತೇನೆ
ಹಾ.
ತಿಂತ ಅಂತ ಅಲ್ಲಿ ಶಾರಾಮನ್ ಮಗ್ಲಾಗು
ಇಲ್ಲ ಇಲ್ಲ, ಕುಂದ್ರ.
ಏ ಏನಂತ ಹೋಗಿ
ಹಾ, ದಾರಿ ಬಿಡು.
ಇನ್ನ ಹಂಗ ಬರತ್ತ ತಗೋ ಅದು.
ಸ್ನೇಹ.
ಏ ಬಚ್ಚಾ ಪಾಟಿಗಳು ಎಲ್ಲಾರು ಹಾಯ್ ಮಾಡ್ರಿ.
ಇತ್ತ ತಕೊಂಡ್ ಇತ್ತ.
ಅದ್ನಿಟ್ ಬಾ ಅನ್ರಿ ಬಾಗವ್ನ.
ಮ್ಯಾಗ ಹೋಗ್ತೀನಿ ತಡ.
ಬರ್ತಾ ಜಾಕ ಮಾಡಕತ್ತಾನ.
ಹ್ಮ್
ಯಾವಾಗ ಬಂದ್ಯಾವ?
ನಾನು ನಿನ್ನೆ ಆರು ಬಸ್ಸಿಗೆ.
ಶಿರಿ ಹಾಯ್ ಹಾಯ್ ಜೊತೆ ಕುಂತುಣ್ಣು.
ಕುಂದ್ರಿ ಎಲ್ಲಾರು.
ಸಿಂಧು, ಚೋಟಿ, ಖುಷಿ, ಸ್ನೇಹ,
ಚಪಾತಿ ಹೋಗಿ ಈಗ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ತೆಗೆದು.
ಸುಷ್ಟು ಬಾಯಿ ಇವತ್ತಿ ಪಟ್ಟ ಬರ್ರಿಗದ.
ಆಯ್ತಾ?
ನೀನ ಕುಂದ್ರ, ಕುಂತ ಬಿಡಿ ಅಕ್ಕ, ಟೈಮ್ ಆಗತ್ತೆ, ಕುಂದ್ರಿ.
ನಾನ್ ನೋಡಿಲ್ಲ ನೀನು.
ಯವ್ವ ಹಾಡ ಹಾಡು, ನಾವ್ ಹಾಡಾಡಕತ್ತೀವಿ ಮುಂಜಾನೆ. ಯವ್ವ ಹಾಡ ಹಾಡು ಹಾಡ ಹಾಡು ಅಂತ ಹಂಗ ನೋಡ್ರಿ.
ಆಯ್ತಾ?
ರತ್ನಾಕ ನಾಷ್ಟ ಮೇಡಮ್ ಬರ್ರಿ.
ನೀವ್ ಮಾಡ್ರ ಮಾಡು, ಬಿಟ್ರೆ ಬಿಡು, ನಾನ್ ಹಸುರಿ.
ಏ ಬಾರ ಅವ್ವ, ಇಲ್ಲೇ ಯಾಕೆ ಕೊಡ್ತೀನಿ ಬಾ ಅಂತ ಹಾಕದ.
ಯಾವ ಒಂದ್ ಮಾತು ಒದ್ರಾಕತ್ತಿ, ಬರ್ರಿ ಬರ್ರಿ. ಇದೊಂದು ಹಿಂದ ಮತ್ತೆ ಓಸು ತೆಗೆದು ಹಿಂದಕ್ಕ ಇನ್ನ ಕಡಬ್ ಮಾಡ್ಬೇಕು, ಚಪಾತಿ ಮಾಡ್ಬೇಕು. ಏನು ಇಲ್ಲವ.
ಒಟ್ಟ ಅವಸರನೇ ಇಲ್ಲ.
ಹ್ಮ್
ಅವಸರ ಎಂಬುದ ಇಲ್ಲ ಈಗ.
ಹೇಳ್ದ ಮಾತು ಕೇಳಿದ್ರ ನಾವ್ ಹೇಳ್ತೀವಿ, ಇಲ್ಲ ಅಂದ್ರೆ ನಾವ್ ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್ ನಾ ಕೇಳಿನ್ವೆ.
ಹ್ಮ್ ಹಾ ಏನಾಲಿ
ಹ್ಮ್
ಇದ್ರ ಜೀವನದಾಗ ಬಿಂದಾಸ್.
ಎಷ್ಟು ಇವತ್ತಿ ಪಟ್ಟ ಹಚ್ಕೊಂಬರಕ್ ಕಾರಣ ಯಾರು? ನಾನು ದೇವ್ರ ಪೂಜೆ ಮಾಡಿ.
ಹ್ಮ್
ಯಾರ?
ಇಲ್ಲಿ ನೋಡ ಇವ್ರಿಬ್ರು ಅಲ್ಲ, ಏಯ್ ಇವ್ರಿಬ್ರು ಲವ್ ನೋಡಿ ಇಲ್ಲಿ.
ಸೃಷ್ಟಿ ನೋಡು, ಚಿನ್ನ ನೋಡು. ಹೌದು ಬಾಳ ಅದ.
ತಿಂದಿರಿ ಒಮ್ಮೆ ಅಲ್ವ?
ಚೋಟಿ.
ಮುಕ್ಕೊಂದಾಳವ ಚಿಂತಿಲ್ಲ ಒಂದು ದಗದಿಗೆ. ಓಕೆ ರೀ ಫ್ರೆಂಡ್ಸ್, ನಾಷ್ಟ ಮಾಡೋಣ ಬರ್ರಿ.
ಅವ ನಾವು ಗುಡಿಗೆ ಹೊಂಟೇವಂತ ಅವ ಅನ್ನಕತ್ತಾನ.
ಹ್ಮ್
ಮಮ್ಮಿ ಕಳ್ಸಕತ್ತೈತಿ ಊರಿಗೆ ಹೋಗ್ತೀವಿ. ಯಾವ ಊರಿಗೆ ಹೋಗಿರ ಅಂತಾನ. ಗುರಿ ಗುರಿಗೆ ಹೊಂಟಿ ಊರಿಗೆ ಹೊಂಟಿ ಗುಡಿಗೆ ಅನ್ನಕ್ ಬರವಲ್ತು, ಆ ಮಮ್ಮಿ ಗೊತ್ತಾಗೋವಲ್ತು.
ಗುರಿಗೆ ಗುರಿಗೆ
ಏ ಅಪ್ಪ, ಕೈ ತಕೊಂಬ.
ಬರ್ರಿ, ನಾಷ್ಟ ಮಾಡೋಣ ಬರ್ರಿ.
ನೀನು ಬಾ ಅಂತ, ನೀನು ಬಾ ಅಂದ.
ಹ್ಮ್ ಹ್ಮ್ ಹೌದ್ ಮತ್ತ.
ನನ್ ಯಾರು ಕರಿತಾರಪ್ಪ ಅಂದ್ಯಾ? ಬಾಲ ಬಾ.
ಅವ ಎಲ್ಲರನ್ ಬಿಟ್ಟು ನಿನ್ ಮಗಳು ಬಂದ್ ಕುಂತಾನ. ನಮ್ಮ ಅವಂದ್ ಅದು, ಅದು ನಮ್ಮ ಅವನ್ ಪೀಸ್ ಅದು.
ಅದಕ್ಕ ಲವ್, ಅದಕ್ಕ ಲವ್ ಅದು. ಅಮ್ಮನ್ ಕಿರಿಕಿರಿ,
ಅಮ್ಮನ್ ಕಿರ್ಕಿರಿ ಅದು, ಅಮ್ಮನ್ ಪೀಸ್ ಅದು.
ಅಮ್ಮನ್ ಕಿರಿಕಿರಿ ಅದು.
ಹ್ಮ್ ಹ್ಮ್
ನಾವು ಹಿಡ್ದಲ್ಲೇ ಬಂದ್ ಹಿಡ್ತಾ.
ತಡಿ ಒಂದ್ ನಿಮಿಷ ತಡಿ. ಹಿಂಗ್ ಬಾ ನೀನು. ನೀನ್ ಬಂದ್ಯಾ ಮೂರ್ ಈಗಡಿ
ತಿನ್ನಂದೆ ಉಣ್ಣ ಊಟ ಮಾಡಿ.
ನಿಂದ್ರಾಗ ಚಂದ ಬರ್ತೀನಿ, ಇದ್ರಾಗ ಬಂದ್
ಸೊ ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ರಿ.
ನಿಂದ್ರಾಗ ಚಂದ ಬರ್ತೀನಿ, ನಂದ್ರಾಗ ಸ್ವಲ್ಪ ಹಿಂಗ ಇದು ಬಂದಂಗ ಆಗುತ್ತೆ. ಈಗ
ಲೇಡೀಸ್
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾ ಎಷ್ಟು ಚಂದ ರೆಡಿ ಆಗಿನ ಅಂತೇಳಿ, ಸೂಪರಾಗಿ ರೆಡಿ ಆಗಿನಿ.
ಬಿಡಂಗೆ
ಈಗ ಗದ್ದಲಾಗದು ಒಳ ಬರೋಣ ಕುಂಕುಮ ಅದು ಇದು ಸುಂತಕ್ಕ ಬಾ ಈಗ.
ಸರಣ್ ಬ್ಲಾಗ್ ಸರಣ್ ಬ್ಲಾಗ್ದಾಗ ನೋಡ್ರಿ ನಮ್ದು ಹೆಂಗ್ ಬರತೈತಿ ವಿಡಿಯೋ. ಈಕೆ ಹೋಗ್ಬೇಕು ಬಂದ್ ನೋಡ್ರಿ.
ಹಾಯ್ ಮಾಡ್ರಲ್ಲ ಬರ್ರಿ ಫ್ರೆಂಡ್ಸ್. I ಸದ್ದ ದ್ಯಾಮಮ್ಮ ದೇವಿ ಉಡಿ ತುಂಬಾ ಹೊಂಟೇವಂತ. ಇಲ್ಲಿ ನೋಡ್ರಿ ಡೊಳ್ನವ್ರು ಬಂದಾರ,
ಸರಮ್ಮರಿ ಸುತ್ತೇರ್ ಸಾದ್ರತ್ತೇರು ಇನ್ನೊಬ್ರು ಬಂದ್ರು ನೋಡ್ರಿ ಈಗ ಮನೆ ಜಿಗಿಯರು. ಹಂಗೆ ಡೊಳ್ನವ್ರು ಬಂದಾರ್ರಿ. ಇವ್ರು ಅಕ್ಕದೇರ್ದು ಇಬ್ಬರದು ಭಾಂಡೆ ತಿಕ್ಕೋದು ತೊಳೆದು ನಡ್ದೈತಿ.
ಅವ್ರ ಮನ್ಯಾಗ ಇರ್ತಾರಂತ ಇರ್ಲಿ.
ಹೌದಾ?
ರವಿ, ಇದ್ರ ಬೆಳ್ಳುಳ್ಳಿ ಅದೈತೆ, ಅದು ನಂಬರ್ ಕೊಡು.
ಆ ಬೆಳ್ಳುಳ್ಳಿ ಅರ್ಧ
ಅವ್ರ ಮನೆಗೆ ಬಳಿ ಹಾಕಕ್ ಹೋಗ್ಬೇಕಾಯ್ತು.
ಹವೇಲಿ
ಬಿಸಿಲು ನೋಡ್ರಿ ಯಾವ ಐತಲ್ಲಿ. ಇಲ್ಲಿ ಜಲ್ದಿ ಬಿಡ್ತೈತಿ, ಅಲ್ಲಿ ಹೋದ್ರೆ ಚಲೋ ಕಾಣತೈತಿ ಬಿಸಿಲು. ಮಕ್ಕಳೆಲ್ಲ ಎಂಜಾಯ್ ಮಾಡತ್ತಾರ ನೋಡ್ರಿ, ಫುಲ್ ಎಂಜಾಯ್ ಅವರೆಲ್ಲ ಇವಾಗ. ನೋಡ್ರಿ ಆ ಗಾಡಿ ಮ್ಯಾಗ ಅವ್ರದ್ದು ಎಷ್ಟು ಮಸ್ತಿ ನಡ್ದೈತಿ ತೋರಿಸ್ತೀನಿ ನಿಮ್ಗೆಲ್ಲ.
ಗಾಡಿ ಸರ್.
ನೀನು ಆಗ್ತೀಯನ ಮಾಮ? ಇಲ್ಲಲ್ಲ, ನೀನಿಲ್ಲ.
ಇಲ್ಲ, ಏ ನಾನು
ನಮ್ಮ ಅಪ್ಪಗ ಹಾಕ ಕಂಜಿ ಇಲ್ಲಪ್ಪ.
ಹಾ
ಏನು ಗೊತ್ತಿಲ್ಲಪ್ಪ,
ನಿಮ್ಮ ಸಾಕ ಕಂಜಿಕಿಲ್ಲಪ್ಪ ನೀನು.
ನಾ ಗೊತ್ತಿಲ್ಲ, ಅದಕ್ಕೆ ಕೇಳಿ ಹಾಕ್ತೇನೆ ಮಾಮ.
ಹಾಕಿ ಇಬ್ರು ಹಾಕ್ಬೋದು, ಒಬ್ರು.
ಅಲ್ಲ, ಆ ಚಿನ್ನೇನು ಹಾಕಿ ಇನ್ನೊಂದು ಹುಡುಗ ಐತಲ್ಲ, ಕರೆದು ಬಿಟ್ರಿ ಕೊಡ ತಗೊಂಡು ಒಬ್ಬ ಕೈ ಸಲ
ಇಲ್ಲ, ಇಲ್ಲೇ ಬನ್ನಿಗಿಡತನ ಹಾಕೊಂಡ್ ಕುಡಿಸ್ತೀನಿ.
ಹಲೋ,
ಏ ಆಂಟಿ, ಅವ್ರ ಪಪ್ಪ ಮೊದ್ಲಿ ಇಕ್ಕಿ ಹಾಕ್ತಾ.
ಏ ಬಣಗಾರಕ್ಕಿ ಮನಿಗ್ ಬಂದಾಳನ್ರಿ?
ಈಗ ಇಲ್ಲಿ ಅಲ್ಲಿ ಊರಾಕ್ ಹೋಗಿಂದ ಯಾರೋ ಇನ್ನೊಬ್ರು ಹುಡುಗರು ಕಂಡ್ರೆ ಕರ್ದು ಬಿಡ್ರಿ.
ಎತ್ತಗತ್ತೀವಿ ನೋಡ್ರಿ, ಆಕಿ ಎಷ್ಟೊತ್ತಾಗ ಫೋನ್ ಹಚ್ಚ ಕೊಡ್ರಿ.
ಇವತ್ತು ಮಂದಿ ಭಾಳ ಐತಿ ಇವತ್ತು.
ಬರ್ತಾರ ಬರ್ತಾರ ಬರ್ತಾರ.
ಏಯ್ ತಗೋ, ಅದ್ರಾಗ ಒಂದೆರಡು ತಗೋ, ಗಜ್ಜೆ ಹಾಕ್ತೀನಿ ನಾನು.
ನೈ ನೈ ಕಿತ್ನಾ ಬಜೆ ಆತೆ ಪುಚ್ತೆ ನೈ ದೇ ಉನ್ಕಾ ಹಾತ್ ಮೇ they. Hello, ಫೋನಲ್ಲಿ ಎತ್ತಬೇಕು ನೀನು.
ನೀವಿಬ್ರು ಬಾ ಡೊಳ್ ಬರ್ತಾರ ಮತ್ತೆ. ನೀ ಯಾರ ಮಗ?
ನಾ ಭೀಮನಗೌಡ ಭೀಮನಗೌಡ ಮಗ.
ಹಾ,
ಮಾದೇವಿ ಹಾಕದಲ್ಲ.
ಅಲ್ಲ, ನೀ ಎಷ್ಟೊತ್ತಿಗೆ ಬರ್ತಿ ಈಗ?
ನೀನು ನೀನ್ ಡೊಳ್ಳು ಬರ್ಸಕ್ ಬಂದೀಯಾ? ಅಯ್ಯೋ ಮಾಮ, ಅಯ್ಯೋ ಮೊಮ್ಮಗೇನು?
ಎಲ್ಲರೂ ಬಂದಾರ ತಿರುಗಿ ದ್ಯಾಮ ಗುಡಿ ತುಂಬ ಬಂದ್ರು, ಎಲ್ಲರೂ ಬಂದಾರ.
ಹ್ಮ್
ಮೊಮ್ಮಗ ಡೊಳ್ಳು ಬರ್ಸಕ್ ಬಂದಾನ?
ಏ ಬರ್ಸ್ತಾರ.
ಏ ನಿಮ್ಮದು ಇದು ಅಲ್ಲ ಇದು.
ಅಲ್ಲ, ಫೋನ್ ಹಚ್ಬೇಕು
ಅಣ್ಣನ ಮಗ, ಅಣ್ಣನ
ಆ
ಊರಿಂದ ಬಂದಾರ,
ಮಗ.
ಹೌದು, ಸ ಇದು ಸಲ್ಲಲ್ಲ ಬೇ.
ಹೊಳ್ಳಿ ಹೋಗಾರ ಅವರೆಲ್ಲ.
ಹಾ ಹುಡ್ಗ ದೊಡ್ಡವ ನೀನು?
ಹಂಗ ಇರ್ತಾರ ಬಿಡು.
ಹ್ಮ್
ನೀನು ಮತ್ತೆ ಹೊಳ್ಳಿ ಅವ್ರು ಅಲ್ಲಿ ಬಟ್ಟೆ ಅದೆಲ್ಲ ಹೋಗೋರದಾರ. ಒಟ್ಟ ಅಲ್ಲಿ ಯಾಕನ ದೌಡ ಬಾ ನೀನು.
ಈಗಾರ ದೊಡ್ಡವ ನೀನ ಸಣ್ಣಕೇನು? ಹೌದನು? ಹ್ಮ್ ಹ್ಮ್
ನಿಖಿತಾ ಇಕ್ಕಿ ಸುಸ್ಮಿತಾ, ನಿಖಿತಾ, ಚಿತ್ರ ಸುಚಿತ್ರ.
ಅಲ್ಲಿ ಮತ್ ನಿಮ್ ಮನ್ಯಾಗ ಒಗ್ಯಾಣ ಮುಸ್ರಿ ಅಂತ ಕುಂತ ಅಂದ್ರೆ ಬಳಿ ದಿನ ಐತ್ ನೋಡಿದು.
ನೀ ಎಷ್ಟನೇತೆ ಅದಿ?
ನಾ ಏಳನೇ.
ಇಲ್ಲಿ ಬಾಳ ಐತೆ ಅವಲಿಯವ್ರ ಮನ್ಯಾಗ.
ನಿಮ್ಮ ಅಕ್ಕಾರು?
ಒಬ್ಬಾಕಿ ಟೆಂತ್ ಅದಳಕ್ಕಿ, ಒಬ್ಬಾಕಿ ಏಳ್ತದ.
ಹ್ಮ್
ದೌಡ್ ದೌಡ್ ಹಾಕಿ ಬಂದ್ಬಿಡ,
ಹೇಳ್ತದಾನ.
ಬೈಕ್ ತಗೊಂಬರ್ತೀರಾ? ಹೋಗಿ ಓಣಿಲಿ ಊರಾಗ ಅಲ್ಲೇ ಕರಿತೀವಿ, ಕರಿಬೇಕು.
ನೀರು ಹಾಕಿದ್ಲನು?
ಇಲ್ಲ.
ಸದಿನ ಹಾಕಿ.
ಹಾ
ಸಿಮೆಂಟ್.
ಬಾ ಬಾಯ್.
ತಲೆಗೆ ಮಾತಾಡಿದ್ರೆ ಯಾರು ಕೇಳ್ಬೇಕು?
ನೀವು ಬಂದ್ರ ಅವ್ರನ್ನ ಕರ್ಕೊಂಡ್ ಬರ್ಬೇಕು ನೋಡಿ ಹಿಂದ, ನಮ್ಮ ಹಿಂದಿಂದ. ನೀವು ಬಂದ್ರ ಅವ್ರನ್ನ ಕರ್ಕೊಂಡ್ ಬರ್ಬೇಕು ನೋಡಿ ಹಿಂದಿಂದ. ಹ್ಮ್, ಬರ್ಲಿಕ್ಕೆ ಅವ್ರು ಇಲ್ಲೇ ಕರ್ಕೊಂಡ್ ಆಡ್ರಿ. ಕುಂದ್ರಸ್ರಿ, ಕುಂದ್ರ. ಚಪ್ಪಲ್ ಹಾಕೊಂಬೋಗು, ಚಪ್ಪಲ್ ಹಾಕೊಂಬೋಗು, ಚಪ್ಪಲ್ ಹಾಕೊಂಬ, ಜಲ್ದಿ ಓಡೋಗು, ಚಪ್ಪಲ್ ಹಾಕೊಂಬೋಗು. ಆ ಹುಡುಗರು ಅಲ್ಲಂತ ಶ್ರೀ ಒಬ್ಬನ ಬರ್ತಾನ. ಸ್ನೇಹ, ಓಮನ್ ಮ್ಯಾಗ ಕಳಿಸ್ಬೇಡ. ಬರ್ರಿ, ಬಾ, ಬರ್ತಿದ್ರ. ಹ್ಮ್, ಅಯ್ಯೋ ಬರ್ತಾನಂತ ಬಿಡು. ಸಿರಿ ಲೇಟ್ ಆಗುತ್ತ, ಹೋಗು. ಈ ಕಡೆ ಬಾ, ಬಸ್ ಬಂತ್ ಬಾ, ಈ ಕಡೆ ಬಾ.
ಚಿಕ್ಕಮ್ಮ ಬಂದ್ಲೋಡ ಅಲ್ಲಿ. ಸಿರಿ ಚಿಕ್ಕಮ್ಮ ಬಂದ್ಲಾಡು. ಸಿರಿ ಬಸ್ ಬಂದ್ ತಡಿಲು. ಚಿನ್ನು ಇನ್ನೊಂದ್ ಕೊಡ ಆಗ್ಬೇಕು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ವಯಸ್ಸು ಅವ್ರು ಕೊಡಾಕತ್ತಿಲ್ಲ, ನಾನು ರಿಯಲ್ ಆಗಿ ಒರಿಜಿನಲ್ ಮಾತಾಡತ್ತೀನಿ. ಆ ಮುಂದ ಒಬ್ರೊಬ್ರು ಸೀರೆ ಹಾಸ್ಕೋತ ಹೋಗ್ತಾರ, ಅದ್ರ ಮ್ಯಾಗ ನಮ್ಮ ಅಕ್ಕ ದೀ ನಮಸ್ಕಾರ ಹಾಕೋತ ಬರ್ತಾವಳ್ರಿ.
ಕುಡಿಯಕ್ ಬಂದ್ವಿ, ಬಂದ್ವಿ.
ಈ ಕಡೆ ಬಾ
ಹಂಗ ಇದು ಅದ ನಮ್ಮ ಅಂಗಡಿ ಮೇಲೆ ತುಂಬ್ಕೊಂಬರ್ಬೇಕು.
ಬಾ, ಮುಂದೆ ಬರ್ಬೇಡ್ರಿ, ಇಲ್ಲೇ ನಿಂದ್ರಿ. ಹುಡುಗರು ಬಿಟ್ಟು ಬಿಟ್ಟು ಮುಂದೆ ಬಿಟ್ಟಾರ ಇವ್ರು.
ಲೇಟ್ ಆಗುತ್ತವೆ ಅದ ಅವ್ರ
ಏಯ್.
ಶ್ರೀ ಗ್ರಾಮ ದೇವತೆ ದೇವಸ್ಥಾನ ನೆರೆಬೆಂಚಿ. ಚಿನ್ನು
ಹ್ಮ್
ದ್ಯಾಮಮ್ಮ ದೇವತೆ ತಾಯಮ್ಮ.
ಈ ಊರಾಗೆಲ್ಲ ಈ ಥರದ್ದು ದೇವ್ರನ್ನೇ ಅದ ನೋಡ್ರಿ, ಮೂರ್ತಿ ದೇವ್ರಿಲ್ಲ.
ಉದ್ಭವ ಮೂರ್ತಿನ ಜಸ್ಟ್
ಹ್ಮ್ ಉದ್ಭವ ಮೂರ್ತಿನೇ. ಸಾಲಿಗ್ರಾಮ ಅಂತಾರಲ್ಲ ಆ ಥರದ್ದು ಕಲ್ಲುಗಳು ದೇ ರೂಪದ ದೇವಿ ರೂಪದೊಳಗ ಅದಾರ ನೋಡ್ರಿ.
ಅವು ಅಷ್ಟು ಕೊಡ್ರಿ, ಹ್ಮ್, ಇದು ಮಾಡ್ತಾವ.
ಊದಿನ ಕಡ್ಡಿ ಒಳಗ ಐತ್ ನೋಡು. ಹಾ ರೀ ಮಾಮ, ನೀನು ಬಾ ಅಂತ ಬಟ್ಟೆ ಹಾಕೊಳಕ.
ಬಂಡಿ
ಸಿದ್ದಪ್ಪಗೂ ಗಂಡು ಮಕ್ಕಳಿಲ್ಲ.
ಪ್ರಾಣಿ ಮುಂದ ವೈಗಾಣಾಡಿದ ಎಣ್ಣೆ ತಾಯಿ ದ್ಯಾಮನ.
ಆಡ್ತಾರ ಆಕಿನ ಪದ ಹಳೆ ಪದ ಇದು.
ಮತ್ ನೀ ಆಡು ನಗಚ್ಚಿಗ.
ಬಂದಾರ ಅಮ್ಮರು. ಎಲ್ಲಾರು ಆಡ್ತಾರ.
ಎಡೆ ಎಡೆ ಕಾಳು ಹಾಕ್ರಿ ಈಗ.
ಆಡ್ತಾರ ನಿಂದ್ರಿ.
ತಿನ್ಬಾರ್ದಂಗ ಜಜ್ಜಿದ ಅಲ್ಲಿ ಹೊರಗಡೆ ಹುಡುಗ ಆಡಕತ್ತ ನೋಡು, ಉದಿ ಕಡಿ ತಗೊಳಕತ್ತಾನ. ಹೋಗು ಹೋಗು.
ಯಾಕೆ ನಿಂಬೆ ಹಣ್ಣು ಸರಿ ಇಲ್ಲ ಏನದು? ಇಲ್ಲ, ಮ್ಯಾಲೆ ಇತ್ತು.
ಇಲ್ಲ, ಮ್ಯಾಲೆ ಐತಿ.
ಒಂದೊಂದ ಕಾಳು ಹಾಕ್ರಿ. ಮಾಮ ನಿನಗೂ ಮಕ ತಕೊಂಬ ಅಂತ.
ಅವ್ರು ಶಶಿ ಹಾಕ್ತಾರೆ ಬಂದ್ರ
ಹ್ಮ್ ಒಳಗೆ ತುಂಬೈತೆ ಯಾಕ?
ಅಲ್ಲ, ಅಲ್ಲಿ ಬೆಳಗಾಕ್ ಬೇಕಾಗಿತ್ತು ಏನು? ಇಲ್ಲೇ ಬೆಳಗ್ತಾರೇನು? ಅಲ್ಲೇ ನಿಮ್ ಕಾಕರು ಬಟ್ಟೆ ಒಯ್ರಿ, ಕುಂಕುಮ ತಗೋ. ಎಲ್ಲೈತಿ ನೋಡು ಒಳಗೆ ಕುಂಕುಮ ಚೆಲ್ಲಿಸುವ. ಅಲ್ಲೇ ಬಟ್ಟೆ ಮಾಡಂತ ಕರ್ಕೊಂಬರ್ರಿ.
ರತ್ನ ಹಿಡಿಯ, ನಾವೊಂದಿಟ್ಟು ನಮಸ್ಕಾರ ಮಾಡ್ತೀನಿ. ನಾನು ಕಂಡೇ ಇಲ್ಲ ಎಷ್ಟೊತ್ತನ ಮಾಡಿ, ನೀವೇ ಕಂಡಿರ ಅದ್ರೊಳಗೆ.
ದೇವ್ರ ಕಾಣ.
ನಾ ಮಾಡಾಗ ಹಾಕ್ ಸುಂತ ಕಿಡ್ತಾ, ಸೊ ಈಗ ನಾ ಹಿಡಿತ್ ಹಾಕಿನಿ.
ಹಸನಕ್ಕೆ ಮೊಸರು ಬಾಣ ನನ್ನೋಗ ರಸಬಾಳೆ
ಆಗ್ತಿರದ ಯಾಕೆ ಫೋನ್ ಮಾತಾಡತ್ತ?
ಎಂತ ಚಲೋ ದಂಡಿ ಕಟ್ಸ್ಕೊಂಡ್ ಬರ್ತಿದ್ದೆ.
ಜಂಕಟ್ ಕೊಟ್ಟಿವಿ.
ಏ ಇಲ್ಲೇ ಮಾಡ್ಯಾರ ಇವ್ರು. ನಾನು ಹೇಳಿದೆ ಸುಂತಾಗ ತಂದಾರಂತಾಳ ಅಕ್ಕಾರ.
ಅಲ್ಲಿ ಮತ್ತೆ ಎರಡು ದಂಡಿ ಎರಡು ಹಾರ ತಗೊಂಬ ಅಂತಾನ.
ಬಿಚ್ಚು ಇದು ಇನ್ನ ಈಗ ಮಾಡ್ಯಾರ ದಂಡಿ.
ಇಲ್ಲ, ನಿನ್ನೆ ತಗೊಂಬಂದಿ ನಾವು.
ಹ್ಮ್
ಆ ದೇವ್ರಿಗೆ ಅಂತಾನ ಅಂತ ಕೊಟ್ಟಿದ್ದೆ.
ಮಂದಿ ಕೊಡ್ಬೇಕು ಇವನ್ನ. ಇವನ್ನ ಕೊಡ್ಲೆ ನಮ್ಗೆ ಎಲ್ಲ ಯಾವ ನಮ್ಗೆ ಏನು ಗೊತ್ತಿಲ್ಲ ಇವು.
ಹ್ಮ್, ಕೊಟ್ಟ ಬಿಡಿ ಅಕ್ಕ. ಕೊಡದ ಇನ್ನ.
ಹ್ಮ್
ಅವಕ್ಕೊಂದಿಟ್ಟು ಆಧಾರ ಹಚ್ಚವು ಕಾಯಿ.
ಹ್ಮ್.
ಹ್ಮ್
ಅಮ್ಮ.
ನಾ ಬೆಳಗಿನಿ, ನಾ ಬೆಳಗಿನಿ ನಾವು ಫಸ್ಟ್
ನಾಲ್ಕು ಹ್ಞೂ ಸೆಕುತ್ತ ಐದು ಮಂದಿ ಆತು.
ತಿಳ್ಕೊಕ ನಾವು ನಾಲ್ಕು.
ನಮ್ಮನ್ನು ಬೇಡ, ಐದು ಮಂದಿ ಆತ.
ಹ್ಮ್. ಅಲ್ಲಿ ಅಕ್ಕ ತೆಗೆದಕ್ಕ ತಗೊಂಡು.
ಈಗ ಬಟ್ಕಿ
ಇಲ್ಲ, ಅವು ಬಂದಿಲ್ಲ.
ಅಲ್ಲಿ ದೇವ್ರಿಗೆ ಮಾಡೋದಂತ.
ಅದ್ವಿಕಾ, ಏ ಅದ್ವಿಕಾ,
ಓಕೆ, ನಾವು ಬೇಕು ಹೋಗ್ಬಿಡ್ತಿದ್ವಲ್ಲ.
ಗಿಡದಾಗದ ತೊರಗಿ ಗುಡಿಯಾಗ ಬಾಗಮ್ಮ, ಗಿಡದಾಗದ ತೊರಗಿ ಗುಡಿಯಾಗ ಬಾಗಮ್ಮ, ಗುಡಿಗೆ ಹೋಗೋನು ಬಾ, ವರವ ಬೇಡೋನು ಬಾ, ಹೋಗೋನು ಬಾ,
ಹೌದಾ? ನಂದೊಂದು ಇಷ್ಟು ಹಿಡಿಯಾ. ನಾ ನಾ ಇದು ಬಂದ್ ಮಾಡ್.
ಶಾಣಮ್ಮ ಹೋಗ್ ಬೇ.
ವರವ ಬೇಡೋನು ಬಾ, ಮಂಗಳಾರತಿ ಮಾಡೋನು ಬಾ, ಗುಡಿಗೆ ಹೋಗೋನು ಬಾ, ವರವ ಬೇಡೋನು ಬಾ, ಮಂಗಳಾರತಿ ಮಾಡೋನು ಬಾ.
ಹೇಳ ಹಚ್ಚಲ್ಪ ನೀನು. ಆಗ್ತಿಲ್ಲ ಹೇಳ. ಯಾವಿ ಯಾವಿ ಹೋಗ್ಬರ್ರಿ ಹೋರಿ. ಕವಿ ಏವಿ ನೆರ್ಬೇಸಿ ಹೋರಿ, ಆರತಿ ಮಾಡಿ ಹೋರಿ.
ಗಿಡದಾಗ ಸವದಾಗ ಬಾಗಮ್ಮ, ಗುಡಿಗೆ ಹೋಗೋನು ಬಾ, ವರವ
ಆಕೆ.
ಅಯ್ಯಯ್ಯ, ಮುಂದ ಹಿಂದಿಂದ.
ಕಡೆ ತಗೊಂಬಂದು ಆಧಾರ್ ತೊಗೊಂಬರ್ತದ ತೊಗೊಂಬಂದ ತೊಗೊಂಬಂದನ. ಆಧಾರ್ ಹಚ್ಚಿಸ್ಕೋರು.
ಅವ್ವ, ನನ್ ಕೂಸ.